Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath grammar Guru. Dear friends, last ಕ್ಲಾಸಲ್ಲಿ ಸಂಧಿಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಲೋಪ ಸಂಧಿಯ ಬಗ್ಗೆ ಇನ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ದೀವಿ. ಸೊ ಇವತ್ತಿನ ಕ್ಲಾಸಲ್ಲಿ ಆಗಮ ಸಂಧಿಯ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ಆಗಮ ಸಂಧಿ ಮತ್ತು ಲೋಪ ಸಂಧಿ ಅಂತಕ್ಕಂಥ ಎರಡೂ ಸಂಧಿಗಳು ಸ್ವರ ಸಂಧಿಗಳಾಗಿರ್ತವೆ. ಅದು ಎದರಲ್ಲಿ? ಕನ್ನಡ ಸಂಧಿಯಲ್ಲಿ. ಕನ್ನಡ ಸಂಧಿಯಲ್ಲಿ ಸ್ವರ ಸಂಧಿ ಒಳಗ ಆಗಮ ಸಂಧಿ ಮತ್ತು ಈ ಲೋಪ ಸಂಧಿ ಸ್ವರ ಸಂಧಿಗಳಾಗಿರ್ತವೆ. ವ್ಯಂಜನ ಸಂಧಿ ಒಂದು ಬರುತ್ತೆ, ಅಂದ್ರೆ ಕನ್ನಡದಲ್ಲಿಯೇ ವ್ಯಂಜನ ಸಂಧಿ ಒಂದು ಬರುತ್ತೆ, ಅದು ಆದೇಶ ಸಂಧಿ. ಈ ಆಗಮ ಸಂಧಿಯ ನಂತರ ಆದೇಶ ಸಂಧಿಯ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಮೊದಲಿಗೆ ಆಗಮ ಸಂಧಿ ಅಂತ ಬಂದಾಗ ಅದ್ರ ಡೆಫಿನೇಷನ್ ಅನ್ನ ನೋಡೋದಾದ್ರೆ, ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾದಾಗ ಪೂರ್ವ ಪದ ಮತ್ತು ಉತ್ತರ ಪದಗಳೆರಡರಲ್ಲಿಯ ಎಲ್ಲ ಅಕ್ಷರಗಳು ಸಂಧಿ ಪದದಲ್ಲಿ ಇರುವವಲ್ಲದೆ ಹೊಸದಾಗಿ ಯ, ವ, ಲ ಇವು ಬಹಳ ಇಂಪಾರ್ಟೆಂಟ್ ಆಗಿರ್ತವೆ. ಯ, ವ, ಲ ಅಂತಕ್ಕಂಥ ವ್ಯಂಜನಗಳು ಆಗಮವಾಗಿ ಸೇರುತ್ತವೆ. ಇದನ್ನ ಆಗಮ ಸಂಧಿ ಎಂದು ಕರೆಯುವರು ಅಥವಾ ಆಗಮ ಸಂಧಿ ಎನ್ನುವರು. ಸೊ ಡೆಫಿನೇಷನ್ ಏನ್ ಹೇಳ್ತಾ ಇದೆ ಅನ್ನೋದಕ್ಕಿಂತ ಎಕ್ಸಾಂಪಲ್ ಥ್ರೂ ಅದನ್ನು ನಾವು ತಿಳ್ಕೊಂಡ್ರೆ ಈಸಿಯಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗತ್ತೆ. ಸೊ ಡೆಫಿನೇಷನ್ ಏನ್ ಹೇಳ್ತಾ ಇದೆ? ಸ್ವರದ ಮುಂದೆ ಸ್ವರ ಬಂದಿರುತ್ತೆ. ಸ್ವಲ್ಪ ಗಮನ ಇಟ್ಟು ನೋಡ್ಬೇಕು, ಯಾಕಂತ ಹೇಳಿದ್ರೆ ಲೋಪಸಂಧಿಯಲ್ಲಿಯೂ ಕೂಡ ಡೆಫಿನೇಷನ್ ಇದೇ ತರ ಬರುತ್ತೆ. ಸ್ವಲ್ಪ ಸ್ಲೈಟ್ ಡಿಫ್ರೆನ್ಸ್ ಇದೆ ಲೋಪಸಂಧಿಗೂ ಮತ್ತು ಆಗಮ ಸಂಧಿಗೂ. ಲೋಪಸಂಧಿ ಏನ್ ಹೇಳುತ್ತೆ? ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದಲ್ಲಿರುವ ಸ್ವರವು ಲೋಪವಾಗಿ ಸಂಧಿ ಕಾರ್ಯ ನಡೆದಾಗ ಅರ್ಥ ಕೆಡದಿದ್ದಲ್ಲಿ ಅದನ್ನ ಲೋಪಸಂಧಿ ಅಂತ ಹೇಳಿ ಕರಿತೀವಿ. ಆದ್ರೆ ಆಗಮ ಸಂಧಿ ಅಂತ ಬಂದಾಗ ಸ್ವರದ ಮುಂದೆ ಸ್ವರ ಬಂದಿರತ್ತೆ, ಪೂರ್ವ ಪದದಲ್ಲಿರುವ ಸ್ವರ ಮತ್ತು ಉತ್ತರ ಪದದಲ್ಲಿರುವ ಎರಡೂ ಸ್ವರಗಳು ಇದ್ದು ಅರ್ಥ ಕೆಟ್ಟಲ್ಲಿ ಬೇರೆ ಅಕ್ಷರಗಳು ಪರವಾಗಿ ಬಂದಾಗ, ಯಾವ ಅಕ್ಷರಗಳು ಅಥವಾ ಯಾವ ವ್ಯಂಜನಗಳು? ಯ, ವ, ಲ ಅಂತಕ್ಕಂಥ ವ್ಯಂಜನಗಳು ಆಗಮವಾಗಿ ಬಂದಾಗ ಅದನ್ನ ನಾವು ಆಗಮ ಸಂಧಿ ಅಂತ ಹೇಳಿ ಕರಿತೀವಿ. ಸ್ವಲ್ಪ ಎಕ್ಸಾಂಪಲ್ ನೋಡೋದಾದ್ರೆ, ಮನೆ ಪ್ಲಸ್ ಅನ್ನು is equal to ಮನೆಯನ್ನು ಅಂತ ಇದೆ. ಈ ಡೆಫಿನೇಷನ್ ಅರ್ಥ ಆಗ್ಲಿಲ್ಲ ಅಂದ್ರೆ ಈ ಎಕ್ಸಾಂಪಲ್ ಮುಖಾಂತರ ನಾನು ನಿಮ್ಗೆ ತಿಳಿಸಿಕೊಡ್ತೀನಿ, ಈಸಿಯಾಗಿ ಕಾನ್ಸೆಪ್ಟ್ ಅರ್ಥ ಆಗತ್ತೆ. ಸೊ ಮನೆ ಅನ್ನುವಂತಹ ಅಕ್ಷರದಲ್ಲಿ ಅಥವಾ ಶಬ್ದದಲ್ಲಿ ಸ್ವರ ಯಾವುದಿದೆ? ಎ ಅನ್ನುವಂಥ ಸ್ವರ ಇದೆ. ಪೂರ್ವ ಪದದಲ್ಲಿ ಎ ಅನ್ನುವ ಸ್ವರ ಇದೆ, ಉತ್ತರ ಪದದಲ್ಲಿ ಯಾವ ಸ್ವರ ಇದೆ? ಅ ಅನ್ನುವಂತಹ ಸ್ವರ ಇದೆ. ಸ್ವರದ ಮುಂದೆ ಸ್ವರ ಬಂದಿದೆ ಅಲ್ವಾ? ಸ್ವರದ ಮುಂದೆ ಸ್ವರ ಬಂದು ಸಂಧಿ ಕಾರ್ಯ ನಡೆದಾಗ ಯ ಅನ್ನುವಂತಹ ವ್ಯಂಜನ ಆಗಮವಾಗೈತಿ. ಸೊ ಈ ಅ ಅನ್ನುವಂತಹ ಸ್ವರ ಎಲ್ಲಿ ಹೋತ್ ಸರ್ ಅಂತ ನೀವು ಕೇಳ್ಬೋದು. ಈ ಅ ಅನ್ನುವಂತಹ ಸ್ವರ ಈ ವ್ಯಂಜನದಲ್ಲಿ ಸೇರಿದಾಗ ಯ ಅನ್ನುವಂತಹ ಪೂರ್ಣ ಪ್ರಮಾಣದ ವ್ಯಂಜನಾಕ್ಷರ ಆಗೈತಿ. ಇದು ಬರೀ ಸ್ವರವಿಲ್ಲದ ವ್ಯಂಜನಾಕ್ಷರ. ಈ ಸ್ವರವಿಲ್ಲದ ವ್ಯಂಜನಾಕ್ಷರಕ್ಕನ ಉತ್ತರ ಪದದಲ್ಲಿರುವ ಸ್ವರ ಸೇರ್ಕೊಂತತಿ, ಸೇರ್ಕೊಂಡು ಪೂರ್ಣ ಪ್ರಮಾಣದ ವ್ಯಂಜನ ಆಕತಿ. ಇಲ್ಲಿ ಯ ಅನ್ನುವಂತಹ ವ್ಯಂಜನ ಆಗಮವಾಗಿ ಬರುವುದನ್ನು ನಾವೇನಂತ ಕರಿತೀವಿ? ಆಗಮ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಎರಡನೇ ಎಕ್ಸಾಂಪಲ್ ನೋಡೋದಾದ್ರೆ ಗುರು ಪ್ಲಸ್ ಅನ್ನು is equal to ಗುರು ಅನ್ನು ಅಂತ ಇದೆ. ಗುರು ಅನ್ನುವಂತಹ ಪೂರ್ವ ಪದದಲ್ಲಿರುವ ಸ್ವರ ಉ, ಅದೇ ರೀತಿ ಉತ್ತರ ಪದದಲ್ಲಿರುವಂತಹ ಸ್ವರ ಅ. ಇವೆರಡೂ ಸ್ವರಗಳು ಸೇರಿ ಸಂಧಿ ಕಾರ್ಯ ಆಗುವಾಗ ಒಂದು ಹೊಸ ವ್ಯಂಜನ ಆಗಮವಾಗಿದೆ. ಯಾವ ವ್ಯಂಜನ? ವ ಅನ್ನುವಂತಹ ವ್ಯಂಜನ ಆಗಮವಾಗಿದೆ. ಇಲ್ಲಿ ಉತ್ತರ ಪದದಲ್ಲಿರ್ತಕ್ಕಂತಹ ಸ್ವರ ಎಲ್ಲಿ ಹೋದ್ ಸರ್ ಆಗಿದ್ರೆ, ಉತ್ತರ ಪದದಲ್ಲಿರುವ ಸ್ವರ ಈ ವದಲ್ಲಿ ಸೇರ್ಕೊಂಡು ಈ ವ ಅನ್ನುವಂತಹ ಪೂರ್ಣ ಪ್ರಮಾಣದ ವ್ಯಂಜನ ಸಿಗತ್ತೆ. ಅಂದಾಗ ಅದು ಗುರುವನ್ನು ಅನ್ನುವಂತಹ ಶಬ್ದ ಆಗತ್ತೆ. ಅಂದ್ರೆ ಕಾನ್ಸೆಪ್ಟ್ ಇಷ್ಟೇ, ಸ್ವರದ ಮುಂದೆ ಸ್ವರ ಬಂದು ಸಂಧಿ ಕಾರ್ಯ ನಡೆಯುವಾಗ ಹೊಸದಾಗಿ ವ ಅಥವಾ ಯ ಅಕ್ಷರ ಅಥವಾ ಲ ಅಕ್ಷರ ಬಂದ್ರೆ ಅದನ್ನು ನಾವು ಆಗಮ ಸಂಧಿ ಅಂತೇಳಿ ಕರಿತೀವಿ. ಇನ್ನು ಥರ್ಡ್ ಒನ್, ನೋಡುತ್ತ ಪ್ಲಸ್ ಉ is equal to ನೋಡುತ್ತಲು. ಇಲ್ಲಿ ಪೂರ್ವ ಪದದಲ್ಲಿ ಅ ಅನ್ನುವಂಥ ಸ್ವರ ಇದೆ, ಉತ್ತರ ಪದದಲ್ಲಿ ಉ ಅನ್ನುವಂತಹ ಸ್ವರ ಬಂದಿದೆ. ಎರಡೂ ಸ್ವರಗಳು ಬಂದಾಗ ನೆಕ್ಸ್ಟ್ ಅದರ ಪದ ಅದರ ಸಂಧಿ ಕಾರ್ಯ ನಡೆಯುವಾಗ ಲ ಅನ್ನುವಂತಹ ವ್ಯಂಜನ ಬಂದಿತ್ತು ಅಂತ ಹೇಳಿದ್ರೆ ಅದನ್ನ ಆಗಮ ಸಂಧಿ ಅಂತ ಹೇಳಿ ಕರಿತೀವಿ. ಸರ್, ಲ ಅನ್ನು ವ್ಯಂಜನ ಬರ್ದಿರಲ್ಲ, ಮತ್ತೆ ಇಲ್ಲಿ ಲೂ ಇದೆಯಲ್ಲ, ಲೂ ಯಾಕಿದೆ ಅಂತ ಹೇಳಿದ್ರೆ ಉತ್ತರ ಪದದಲ್ಲಿರುವ ಸ್ವರ ಈ ವ್ಯಂಜನದಲ್ಲಿ ಸೇರಿದಾಗ ಲು ಆಗತ್ತೆ. ಸೊ ಆ ಲು ಅನ್ನೇ ನಾವಿಲ್ಲಿ ಬರಿಬೇಕು. ನೋಡುತ್ತಲೂ ಅನ್ನುವಂತ ಶಬ್ದ ಬಂದಾಗ ಅದು ಆಗಮ ಸಂಧಿ ಆಗತ್ತೆ. ಸೊ ಕಾನ್ಸೆಪ್ಟ್ ಇನ್ನೊಂದ್ ಸರಿ ಹೇಳ್ತೀನಿ, ಭಾರಿ ಕ್ಲಿಯರ್ ಆಗಿದೆ. ಲೋಪ ಸಂಧಿ ಮತ್ತು ಸ್ವ ಆಗಮ ಸಂಧಿಗೆ ಡಿಫ್ರೆನ್ಸ್ ಏನಂತ ತಿಳಿಸ್ಕೊಡೋದಾದ್ರೆ, ಈಗ ಎಕ್ಸಾಂಪಲ್ ಮನೆ ಅನ್ನು ಅಂತ ಇದೆ. ಮನೆ ಪ್ಲಸ್ ಅನ್ನು is equal to ಮನನ್ನು ಆಗ್ಬೇಕಾಗಿತ್ತದು. ಲೋಪಸಂಧಿಯ ಪ್ರಕಾರ ಇದು ಮನನ್ನು ಅಂತ ಆಗತ್ತೆ. ಆದ್ರೆ ಮನನ್ನು ಅನ್ನುವಂತ ಶಬ್ದಕ್ಕ ಅರ್ಥ ಇಲ್ಲ. ಸೊ ಅದಕ್ಕ ಒಂದು ಅರ್ಥ ಕೊಡ್ಬೇಕಾಗಿತ್ತಿ. ಅದಕ್ಕೆ ಅರ್ಥ ಕೊಡಕ್ಕಾಗಿ ನಾವು ಎ ಅನ್ನುವಂತಹ ಹೊಸದಾದಂತ ಒಂದು ವ್ಯಂಜನವನ್ನ ಆ್ಯಡ್ ಮಾಡ್ಕೊಳ್ತೀವಿ. ಸೊ ವ್ಯಂಜನ ಆ್ಯಡ್ ಮಾಡ್ಕೊಳ್ತೀವಿ ಅಂದಾಗ ಅದಕ್ಕೊಂದು ಅರ್ಥ ಬರುತ್ತೆ. ಮನೆ ಪ್ಲಸ್ ಅನ್ನು is equal to ಮನೆಯನ್ನು. ಅದೇ ರೀತಿ ಗುರು ಪ್ಲಸ್ ಅನ್ನು ಗುರುವನ್ನು ಅಂತ ಇದೆಯಲ್ಲ, ಲೋಪ ಸಂಧಿ ಒಳಗೆ ನೋಡೋದಾದ್ರೆ ಗುರು ಪ್ಲಸ್ ಅನ್ನು is equal to ಗುರನ್ನು ಆಗ್ಬೇಕಾಗಿತ್ತದ ಲೋಪ ಸಂಧಿ ಪ್ರಕಾರ. ಆದ್ರ ಗುರನ್ನು ಅನ್ನುವಂತಹ ಶಬ್ದಕ್ಕ ಅರ್ಥವಿಲ್ಲದ ಕಾರಣ ಅದಕ್ಕೊಂದು ಅರ್ಥ ಕೊಡ್ಬೇಕಾಗಿತ್ತು. ಅದಕ್ಕಾಗಿ ನಾವು ಅದಕ್ಕ ವ ಅನ್ನುವಂತಹ ವ್ಯಂಜನವನ್ನ ಹೊಸದಾಗಿ ಆಗಮ ಮಾಡಿಕೊಂಡು ಸೇರಿಸಿಕೊಂಡು ಗುರುವನ್ನು ಅನ್ನುವಂತ ಒಂದು ಶಬ್ದ ಮಾಡ್ತೀವಿ. ಆ ಗುರುವನ್ನು ಅನ್ನುವಂಥ ಶಬ್ದಕ್ಕೆ ಒಂದು ಮೀನಿಂಗ್ ಐತಿ. ಸೊ ಅದಕ್ಕಾಗಿ ಅದೇನಂತ ಕರೆಸ್ಕೊಳ್ತೈತೆ ಅವಾಗ ಆಗಮ ಸಂಧಿ ಅಂತ ಹೇಳಿ ಕರೆಸ್ಕೊಳ್ತತಿ. ಸೊ ಈ ಕಾನ್ಸೆಪ್ಟ್ ನೋಡಿದ ಮ್ಯಾಲ ಒಂದಂತೂ ಕ್ಲಿಯರ್ ಆಗ್ಬೇಕು ನಿಮ್ಗೆ. ಏನಂದ್ರ ಆಗಮ ಸಂಧಿ ಒಳಗ ಯ ಅನ್ನುವಂಥ ವ್ಯಂಜನ ಬರ್ತಾ ಇದೆ, ವ ಅನ್ನುವಂಥ ವ್ಯಂಜನ ಬರ್ತಾ ಇದೆ, ಲ ಅನ್ನುವಂಥ ವ್ಯಂಜನ ಬರ್ತಾ ಇದೆ. ಸೊ ಮೂರು ವ್ಯಂಜನಗಳು ಬರ್ತಾ ಇದಾವೆ ಅಂತ ಹೇಳಿದ್ರ ಯ ಅನ್ನೋ ಯಕಾರಾಗಮ ಸಂಧಿ ಅಂತ ಒಂದು ಬರ್ತತಿ, ವ ಅನ್ನುವಂತಹ ವಕಾರಾಗಮ ಸಂಧಿ ಅನ್ನೋದು ಒಂದು ಬರ್ತತಿ, ಲ ಅನ್ನುವಂತಹ ಲಕಾರಾಗಮ ಸಂಧಿ ಅಂತ ಹೇಳಿ ಮೂರು ಸಂಧಿಗಳು. ಅಂದ್ರೆ ಇದ್ರಾಗ ಮತ್ತೆ ಡಿವಿಷನ್ ಬರ್ತಾವು, ಯಕಾರಾಗಮ, ವಕಾರಾಗಮ, ಲಕಾರಾಗಮ ಅಂತ ಹೇಳಿ. ಸೊ ಇವಾಗ ಇವಾಗ ಅವುಗಳನ್ನ one by one one by one discuss ಮಾಡ್ತಾ ಹೋಗೋಣ. ಸೊ ಆಗಮ ಸಂಧಿಯಲ್ಲಿ ಮೊದಲಿಗೆ ಬರ್ತಕ್ಕಂಥದ್ದು ಯಕಾರಾಗಮ ಸಂಧಿ. ಯಕಾರಾಗಮ ಸಂಧಿ ಅಂದ್ರೆ ಏನು, ಅಥವಾ ಶಬ್ದವನ್ನ ಬಿಡಿಸಿ ಬಂದಾಗ ಯಾವ ಸಂದರ್ಭದಲ್ಲಿ ಯ ಅನ್ನುವಂತಹ ವ್ಯಂಜನ ಆಗಮವಾಗಿ ಬರಬೇಕು ಅನ್ನೋದ್ರ ಬಗ್ಗೆ ನೋಡೋದಾದ್ರ ಅ, E, E, A, A, I, O ಅನ್ನುವಂತಹ ಸ್ವರಗಳ ಮುಂದೆ ಸ್ವರವು ಬಂದರೆ ಸಂಧಿ ಪದದಲ್ಲಿ ಯ ಅನ್ನುವಂತಹ ವ್ಯಂಜನ ಹೊಸದಾಗಿ ಆಗಮವಾಗುವುದು. ಇದನ್ನು ನಾವು ಯಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಯಾವ್ಯಾವ ಸ್ವರಗಳ ಮುಂದೆ ಬರಬೇಕು? ಆ, E, E, A, A, I, O. ಈ ಸ್ವರಗಳ ಮುಂದೆ ಸ್ವರ ಬರಬೇಕು. ಅಂದ್ರೆ ಈ ಸ್ವರಗಳು ಎಲ್ಲಿರ್ಬೇಕು? ಪೂರ್ವ ಪದದಲ್ಲಿರ್ಬೇಕು. ಈ ಪೂರ್ವ ಪದದಲ್ಲಿರುವಂತಹ ಸ್ವರಗಳ ಮುಂದೆ ಸ್ವರವು ಬಂದಾಗ ಸಂಧಿ ಪದದಲ್ಲಿ ಯ ಅನ್ನುವಂತಹ ವ್ಯಂಜನ ಹೊಸದಾಗಿ ಆಗಮವಾಗುವುದು. ಆ ಆಗಮವಾಕತ್ತಲ್ಲ, ಅದನ್ನ ನಾವು ಯಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಎಕ್ಸಾಂಪಲ್ಸ್ ಥ್ರೂ ನೋಡೋದಾದ್ರ ಮುದಿ ಪ್ಲಸ್ ಅಪ್ಪ is equal to Mudiyappa. ಇಲ್ಲಿ ಮುದಿ ಅನ್ನುವಂತಹ ಶಬ್ದದ ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿರುವ ಸ್ವರ ಯಾವುದು? ಇ ಅನ್ನುವಂಥ ಸ್ವರ ಐತಿ. ಪ್ಲಸ್ ಉತ್ತರ ಪದದಲ್ಲಿ ಅ ಅನ್ನುವಂತಹ ಸ್ವರ ಬಂದತಿ. ಇ ಅನ್ನೋ ಸ್ವರಕ್ಕ ಅ ಅನ್ನೋ ಸ್ವರ ಬಂದು ಸಂಧಿ ಪದ ಅಂದ್ರೆ ಸಂಧಿ ಕ್ರಿಯೆ ನಡೆಯುವಾಗ ಯ ಅನ್ನುವಂತಹ ವ್ಯಂಜನ ಬಂದತಿ. ಸೊ ನೋಡ್ರಿ, ಕಾನ್ಸೆಪ್ಟ್ ಏನಂದ್ರ ವ ಯಾಕೆ ಬರೀಲಿಲ್ಲ ನಾ ಇಲ್ಲಿ? ವ ಯಾಕೆ ಬರೀಲಿಲ್ಲ ಅಂದ್ರ ಪೂರ್ವ ಪದದಲ್ಲಿ ಈ ಸ್ವರಗಳು ಬಂದಿದ್ದು ಉತ್ತರ ಪದದಲ್ಲಿ ಸ್ವರ ಬಂದಿದ್ರೆ, ಯಾವುದೇ ಇರಲಿ ಅದು ಉತ್ತರ ಪದದೊಳಗ ಸ್ವರ ಬಂದು ಸಂಧಿ ಕಾರ್ಯ ನಡೆಯುವಾಗ ಯ ಅನ್ನುವಂತ ಹೊಸ ವ್ಯಂಜನ ಬರ್ತತಿ. ಅದನ್ನ ನಾವು ಯಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಇಲ್ಲಿ ಈ ಐತಿ, ಇಲ್ಲಿ ಅ ಐತಿ. ಸಂಧಿ ಕಾರ್ಯದೊಳಗೆ ಯ ಬಂದತಿ, ಈ ಅ ಇದ್ರೊಳಗೆ ಸೇರ್ಕೊಂಡಿರ್ತತಿ, ಅದು ನೆನಪಿರ್ಲಿ. ಇನ್ನ ನೆಕ್ಸ್ಟ್ ನೋಡೋದಾದ್ರೆ ಕಾ ಪ್ಲಸ್ ಉತ್ತ ಕಾಯುತ್ತ. ಕಾ ಅನ್ನುವಂತಹ ಪೂರ್ವ ಪದದಲ್ಲಿ ಆ ಅನ್ನುವಂತಹ ಸ್ವರ ಐತಿ, ಉತ್ತರ ಪದದಲ್ಲಿ ಉ ಅನ್ನುವಂತಹ ಸ್ವರ ಐತಿ. ಇನ್ನ ಸಂಧಿ ಕಾರ್ಯ ನಡೆದಾಗ ಯ ಅನ್ನುವಂತಹ ವ್ಯಂಜನ ಆಗಮವಾಗೈತಿ. ಯನ ಯಾಕೆ ತಗೊಂಡ್ವಿ ಅಂದ್ರ ಪೂರ್ವ ಪದದಲ್ಲಿ ಬರ್ತಕ್ಕಂತಹ ಸ್ವರದ ಮೇಲೆ ನಿರ್ಧಾರವಾಕತಿ ಎದನ್ ತಗೋಬೇಕು, ಯ ತಗೋಬೇಕ, ವ ತಗೋಬೇಕ, ಲು ತಗೋಬೇಕ ಅನ್ನೋದು ಪೂರ್ವ ಪದದಲ್ಲಿ ಬರ್ತಕ್ಕಂತಹ ಸ್ವರಗಳ ಮೇಲೆ ನಿರ್ಧಾರವಾಗತ್ತೆ, ನೆನಪಿರ್ಲಿ. ಸೊ ಕಾ ಪ್ಲಸ್ ಉತ್ತ ಕಾಯುತ್ತ. ನೆಕ್ಸ್ಟ್ ಕಟ್ಟಿಗೆ ಪ್ಲಸ್ ಅನ್ನು ಕಟ್ಟಿಗೆಯನ್ನು. ಸೊ ಕಟ್ಟಿಗೆ ಅನ್ನುವಂತಹ ಶಬ್ದದ ಕೊನೆಯಲ್ಲಿ ಎ ಅನ್ನುವಂತಹ ಸ್ವರ ಇದೆ, ಅದರ ನಂತರದಲ್ಲಿ ಉತ್ತರ ಪದದಲ್ಲಿ ಅ ಅನ್ನುವಂತಹ ಸ್ವರ ಐತಿ. ಎರಡೂ ಸೇರಿ ಸಂಧಿ ಕಾರ್ಯ ನಡೆಯುವಾಗ ಯ ಅನ್ನುವಂತಹ ವ್ಯಂಜನ ಬಂದತಿ. ಸರ್ ಮತ್ತೆ ಇಲ್ಲಿ ವ್ಯಂಜನ ಬರ್ದಿಲ್ಲ ನೀವು, ಇಲ್ಲಿ ಇಲ್ಲಿ ನೋಡಿದ್ರೆ ವ್ಯಂಜನ ಬರಿತಾ ಇದ್ರಿ, ಇಲ್ಲಿ ವ್ಯಂಜನ ಬರ್ದಿಲ್ಲಲ್ಲ, ಯಾಕೆ ಬರ್ದಿಲ್ಲ ಅಂದ್ರ ಈ ಅ ಅನ್ನೋ ಸ್ವರ ಈ ವ್ಯಂಜನದೊಳಗೆ ಸೇರ್ಕೊಂಡಾಗ ಈ ಶಬ್ದ ಅಥವಾ ಈ ಅಕ್ಷರ ಸಿಗುತ್ತತಿ. ಸೊ ಅದಕ್ಕಾಗಿ ಅದನ್ನ ಕಟ್ಟಿಗೆಯನ್ನು ಅಂತ ಹೇಳಿ ಪೂರ್ಣ ಪ್ರಮಾಣದ ಅಕ್ಷರ ಅಥವಾ ಅರ್ಥಗರ್ಭಿತವಾದ ಪದವನ್ನಾಗಿ ಮಾಡ್ತೀವಿ. ಇಂಥ ಸಂದರ್ಭದಲ್ಲಿ ಅದನ್ನು ನಾವೇನಂತ ಕರಿತೀವಿ? ಯಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಸರ್ ಇಷ್ಟೇ ಎಕ್ಸಾಂಪಲ್ ಮೇಲೆ ಅರ್ಥ ಆಗ್ತಾ ಇಲ್ಲ, ಇನ್ನೊಂದಷ್ಟು ಎಕ್ಸಾಂಪಲ್ ಕೊಡಿ ಸರ್ ಅನ್ನೋದಾದ್ರೆ, ಒಂದ್ಸರಿ ಕಾನ್ಸೆಪ್ಟ್ ಕ್ಲಿಯರ್ ಆದ್ಮೇಲೆ ಒಂದಷ್ಟು ಎಕ್ಸಾಂಪಲ್ಸ್, ಎಲ್ಲಾ ತರದ ಎಕ್ಸಾಂಪಲ್ಸ್ಗಳನ್ನ ಮಿಕ್ಸಪ್ ಮಾಡಿ ಡಿಸ್ಕಷನ್ ಮಾಡೋಣ. ಈಗ ಸದ್ಯಕ್ಕೆ ಇದನ್ನ ಕಾನ್ಸೆಪ್ಟ್ ತಿಳ್ಕೊಳ್ಳೋಣ, ಆಮೇಲೆ ಎಕ್ಸಾಂಪಲ್ನ ಡಿಸ್ಕಸ್ ಮಾಡೋಣ. ಸೊ ಇದು ಯಕಾರಾಗಮ ಸಂಧಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ವಕಾರಾಗಮ ಸಂಧಿ. ಸೊ ಸೆಕೆಂಡ್ ಒನ್ ಯಾವುದು ಅಂತ ಹೇಳಿದ್ರೆ ವಕಾರಾಗಮ ಸಂಧಿ. ಆ ವಕಾರಾಗಮ ಸಂಧಿ ಅಂದ್ರೆ ಏನು ಅಥವಾ ವ ಅನ್ನುವಂತಹ ವ್ಯಂಜನವನ್ನ ಯಾವ ಸಂದರ್ಭದಲ್ಲಿ ನಾವು ಬಳಸಬೇಕು ಅನ್ನೋದನ್ನ ನೋಡೋದಾದ್ರೆ, ಉ, ಉ, ರು, ಓ, ಔ ಅನ್ನುವಂತಹ ಸ್ವರಗಳ ಮುಂದೆ ಸ್ವರವು ಬಂದರೆ ಸಂಧಿ ಪದದಲ್ಲಿ ವ ಅನ್ನುವಂತಹ ವ್ಯಂಜನ ಹೊಸದಾಗಿ ಆಗಮವಾಗುವುದು. ಹಿಂಗ ಆಗಮ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವು ಅದನ್ನ ವಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಯಾವ ಸಂದರ್ಭದಲ್ಲಿ ಉ, ಉ, ರು, ಓ, ಔ ಅನ್ನುವಂತಹ ಸ್ವರಗಳು ಎಲ್ಲಿ ಬಂದಿರಬೇಕು? ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿ ಈ ಸ್ವರಗಳು ಇದ್ದಾಗ ಅವುಗಳ ಮುಂದೆ ಉತ್ತರ ಪದದಲ್ಲಿ ಬೇರೆ ಯಾವುದೇ ಸ್ವರವು ಪರವಾಗಿ ಬಂದಾಗ ಸಂಧಿ ಕಾರ್ಯ ನಡೆಯುವಂತ ಸಂದರ್ಭದಲ್ಲಿ ವ ಅನ್ನುವಂತ ವ್ಯಂಜನ ಬಂದಿತ್ತು ಅಂತ ಹೇಳಿದ್ರೆ ಅದನ್ನ ವಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಎಕ್ಸಾಂಪಲ್ ಥ್ರೂ ನೋಡೋದಾದ್ರೆ ಮಗು ಪ್ಲಸ್ ಅನ್ನು is equal to ಮಗುವನ್ನು. ಮಗು ಅನ್ನುವಂತಹ ಶಬ್ದದಲ್ಲಿ ಉ ಅನ್ನುವಂತಹ ಸ್ವರ ಐತಿ, ಅದ್ರ ಮುಂದ್ಗಡೆ ಅ ಅನ್ನುವಂತಹ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆದಾಗ ವ ಅನ್ನುವಂತ ವ್ಯಂಜನ ಬಂದತಿ. ಸರ್, ವನ ಯಾಕೆ ಬಳಸ್ಕೊಂಡ್ರಿ, ಯ ಯಾಕೆ ಬಳಸ್ಲಿಲ್ಲ ಇಲ್ಲೇ? ಯ ಯಾಕೆ ಬಳಸ್ಲಿಲ್ಲ ಅಂದ್ರ ಪೂರ್ವ ಪದದಲ್ಲಿರುವಂತಹ ಸ್ವರದ ಮೇಲೆ ಡಿಪೆಂಡ್ ಆಗಿರ್ತತಿ, ಯ ಬಳಸ್ಬೇಕ ವ ಬಳಸ್ಬೇಕ ಅಂತ ಹೇಳಿ. ಸೊ ಪೂರ್ವ ಪದದಲ್ಲಿ ಉ, ಉ, ರು, ಓ, ಔ ಬಂದಾಗ ಸಂಧಿ ಪದ ಮಾಡುವಾಗ ನಾವು ವ ಅನ್ನುವಂತಹ ಅಕ್ಷ ವ್ಯಂಜನವನ್ನೇ ಬಳಸ್ಬೇಕು ವಿನಃ ಯ ಅನ್ನುವ ವ್ಯಂಜನ ಬಳಸೋ ಹಾಗಿಲ್ಲ. ಸೊ ಅದಕ್ಕಾಗಿ ಉ ಪ್ಲಸ್ ಅ ಅನ್ನುವಂತಹ ಸ್ವರಗಳು ಬಂದಾಗ ವ ಅನ್ನುವಂತಹ ವ್ಯಂಜನ ಬಂದೈತಿ. ಅದಕ್ಕೆ ಮಗು ಪ್ಲಸ್ ಅನ್ನು ಮಗುವನ್ನು. ಇನ್ನ ಗುರು ಪ್ಲಸ್ ಈಗೆ ಗುರುವಿಗೆ. ಗುರು ಅನ್ನುವಂತಹ ಶಬ್ದದಲ್ಲಿ ಉ ಅನ್ನುವಂತಹ ಸ್ವರ ಐತಿ. ಇನ್ನು ಉತ್ತರ ಪದದಲ್ಲಿ ಇ ಅನ್ನುವಂತಹ ಸ್ವರ ಐತಿ. ಅದನ್ನು ನಾವು ಸಂಧಿ ಕಾರ್ಯ ಮಾಡುವಾಗ ವ ವ್ಯಂಜನ ಆಗಮವಾಗೈತಿ. ಯಾಕೆ ವ ವ್ಯಂಜನ ಆಗಮವಾಯ್ತು? ಉತ್ತರ ಪ ಸಾರಿ ಪೂರ್ವ ಪದದಲ್ಲಿ ಉ ಅನ್ನುವಂತಹ ಸ್ವರದ ಮುಂದೆ ಉತ್ತರ ಪದದಲ್ಲಿ ಮತ್ತೊಂದು ಸ್ವರ ಬಂದು ಸಂಧಿ ಕಾರ್ಯ ನಡೆಯುವಾಗ ವನ ಬಳಸಬೇಕು ಆಸ್ ಪರ್ ರೂಲ್. ಸೊ ಅದಕ್ಕಾಗಿ ಗುರುವಿಗೆ ಅನ್ನುವಂಥದ್ದು ವಕಾರಾಗಮ ಸಂಧಿಗೆ ಉದಾಹರಣೆ. ಇನ್ನ ಹೂ ಪ್ಲಸ್ ಇಂದ ಹೂವಿಂದ. ಹೂ ಅನ್ನುವಂತಹ ಶಬ್ದದಲ್ಲಿ ಹೂ ಅನ್ನುವಂತಹ ಸ್ವರ ಐತಿ, ಮುಂದ್ಗಡೆ ಬಂದಿರುವುದು ಕೂಡ ಈ ಅನ್ನುವಂತಹ ಸ್ವರ. ಸಂಧಿ ಕಾರ್ಯ ನಡೆಯುವಾಗ ವ ಅನ್ನುವಂತಹ ವ್ಯಂಜನ ಬಂದತಿ. ಸರ್, ವ ಅನ್ನೋ ವ್ಯಂಜನ ಬಂದತಂತೀರಿ, ವಿ ಐತಲ್ಲ, ವಿ ಯಾಕೈತೆ ಅಂದ್ರೆ ಈ ಸ್ವರ ಹೋಗಿ ಈ ವ್ಯಂಜನದಲ್ಲಿ ಸೇರ್ಕೊಂಡು ಈ ಶಬ್ದ ಆಗಿರ್ತತಿ ಅಥವಾ ಈ ಅಕ್ಷರ ಆಗಿರ್ತತಿ. ಸೊ ಅದು ಗಮನದಲ್ಲಿರ್ಬೇಕು. ಸೊ ಈ ರೀತಿಯಾಗಿ ಪೂರ್ವ ಪದದಲ್ಲಿರುವ ಸ್ವರಗಳ ಆಧಾರದ ಮೇಲೆ ನಾವು ವಕಾರಾಗಮ ಬಳಸ್ಬೇಕು ಅಥವಾ ವ ಅನ್ನುವಂತಹ ವ್ಯಂಜನ ಬಳಸ್ಬೇಕು, ಯ ಅನ್ನುವಂತಹ ವ್ಯಂಜನ ಬಳಸ್ಬೇಕು ಅನ್ನೋದು ಡಿಪೆಂಡ್ ಆಗಿರ್ತತಿ. ಸೊ ಇದಷ್ಟು ವಕಾರಾಗಮ ಸಂಧಿ ಆದ್ರ ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಲಕಾರಾಗಮ ಸಂಧಿ. ಸೊ ಆಗಮ ಸಂಧಿಯಲ್ಲಿ ಕೊನೆಯದಾಗಿ ಬರ್ತಕ್ಕಂಥದ್ದು ಅಥವಾ ಮೂರನೇ ವಿಧ ಯಾವುದು ಅಂತ ನೋಡಿದ್ರೆ ಲಕಾರಾಗಮ ಸಂಧಿ. ಏನಿ ಲಕಾರಾಗಮ ಸಂಧಿ ಅಂದ್ರೆ ಅಥವಾ ಯಾವ ಸಂದರ್ಭದಲ್ಲಿ ನಾವು ಲ ಅನ್ನುವಂತಹ ವ್ಯಂಜನವನ್ನ ಬಳಸಬೇಕು ಅನ್ನೋದನ್ನ ನೋಡುದಾದ್ರೆ, ಪದಾಂತ್ಯ ಅಸ್ವರಕ್ಕೆ ಸ್ವರಾದಿ ಶಬ್ದವಾಗಲಿ ಅಥವಾ ನಿಪಾತವಾಗಲಿ ಪರವಾದರೆ ಲ ವ್ಯಂಜನ ಹೊಸದಾಗಿ ಆಗಮವಾಗುವುದು.
ಎಷ್ಟು ಎಷ್ಟೋ ಜನಕ್ಕೆ ಈ ಡೆಫಿನೇಷನ್ ಸತ್ರು ಅರ್ಥ ಆಗಿರೋದಿಲ್ಲ. ಎಷ್ಟೋ ವಿದ್ಯಾರ್ಥಿಗಳಿಗೆ ಈ ಡೆಫಿನೇಷನ್ ಅಥವಾ ಈ ಕಾನ್ಸೆಪ್ಟ್ ಬೇಗ ಅರ್ಥ ಆಗೋದಿಲ್ಲ. Because once upon a time ನಾನು ವಿದ್ಯಾರ್ಥಿ ಆದಾಗ ಈ ಡೆಫಿನೇಷನ್ ಓದಿದಾಗ ನಂಗೆ ತಲೆ ಮೇಲೆ ಹಾರಾಡಿತ್ತದೆಲ್ಲ, ಏನೂ ಅರ್ಥ ಆಗೋದಿಲ್ಲ. ಸೊ ಕಾನ್ಸೆಪ್ಟ್ ಅರ್ಥ ಆಗಬೇಕು ಅಂತ ಹೇಳಿದ್ರೆ ಎಕ್ಸಾಂಪಲ್ ಥ್ರೂ ಹೋಗ್ಬೇಕು ನಾವು. ಎಕ್ಸಾಂಪಲ್ ಥ್ರೂ ಹೋದಾಗ ಈ ಇರ್ತಕ್ಕಂತಹ ಡೆಫಿನೇಷನ್ ಈಸಿಯಾಗಿ ಅರ್ಥ ಆಗತ್ತೆ. ಯಾಕೆ ಅರ್ಥ ಆಗಲ್ಲ ಡೆಫಿನೇಷನ್ ಅಂದ್ರೆ, ಡೆಫಿನೇಷನ್ ಅಲ್ಲಿ ಇರ್ತಕ್ಕಂತಹ ಒಂದಷ್ಟು ಶಬ್ದಗಳು ನಮಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತವೆ. ಇದ್ರಲ್ಲಿ ನೋಡಿ, ಪದಾಂತ್ಯ ಅಸ್ವರಕ್ಕೆ ಸ್ವರಾದಿ ಶಬ್ದವಾಗಲಿ. ಏನಿ ಸ್ವರಾದಿ ಶಬ್ದ ಅಥವಾ ನಿಪಾತವಾಗಲಿ. ಏನಿ ನಿಪಾತ ಅಂದ್ರೆ ಈ ತರದ ಶಬ್ದಗಳು ಬಂದಾಗ ಕನ್ಫ್ಯೂಷನ್ ಕ್ರಿಯೇಟ್ ಆಗತ್ತೆ. ನಿಪಾತವಾಗಲಿ ಪರವಾದರೆ ಲ ವ್ಯಂಜನ ಹೊಸದಾಗಿ ಆಗಮವಾಗುವುದು, ಅದನ್ನ ಲಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಸರ್, ಈ ನಿಪಾತ ಅಂದ್ರೆ ಏನ್ ಸರ್? ನಿಪಾತ ಅಂದ್ರ ಬೇರೆ ಏನೂ ಅಲ್ಲ, ನಾವು ಈ ಮುಂಚೆ ಒಂದು ವಿಡಿಯೋನ ಮಾಡಿ ಹಾಕಿದ್ವಿ. ಎದ್ರ ಮೇಲೆ ಅಂತ ಹೇಳಿದ್ರೆ ವರ್ಣಮಾಲೆಗಳ ಮೇಲೆ ಒಂದು ವಿಡಿಯೋನ ಮಾಡಿ ಹಾಕಿದ್ವಿ. ಆ ವರ್ಣಮಾಲೆ ಅನ್ನುವಂಥ ವಿಡಿಯೋದೊಳಗ ವರ್ಣಮಾಲೆಯಲ್ಲಿ ಬರ್ತಕ್ಕಂಥ ವಿಧಗಳಷ್ಟು, ಅಂದ್ರೆ ಸ್ವರ ಮತ್ತು ವ್ಯಂಜನ, ಸ್ವರದಲ್ಲಿ ಬರ್ತಕ್ಕಂಥ ಮತ್ತು ವಿಧಗಳೆಷ್ಟು, ವ್ಯಂಜನದಲ್ಲಿ ಬರ್ತಕ್ಕಂಥ ವಿಧಗಳೆಷ್ಟು ಅನ್ನೋದ್ರ ಅದ್ರ ಜೊತೆಗೆ ಯಾವ ಅಕ್ಷರವನ್ನ ನಮ್ಮ ದೇಹದ ಯಾವ ಭಾಗದಿಂದ ನಾವು ಉಚ್ಚಾರ ಮಾಡ್ತೀವಿ ಅನ್ನೋದನ್ನು ಕೂಡ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿ ಅಪ್ಲೋಡ್ ಮಾಡಿದ್ವಿ. ಸೊ ಅದನ್ನ ನೋಡಿದ್ರೆ ನಿಮ್ಗೆ ಇದು ಈಸಿಯಾಗಿ ಕಾನ್ಸೆಪ್ಟ್ ಕ್ಲಿಯರ್ ಆಗತ್ತೆ. ಸೊ ಆದ್ರೂ ಒಂದ್ಸಲ ರಿಪಿಟೇಷನ್ ಮಾಡೋದಾದ್ರೆ, ನಿಪಾತ ಅಂತ ಹೇಳಿದ್ರೆ ಸ್ವರದಲ್ಲಿ ಎರಡು ವಿಧಗಳನ್ನ ಮಾಡ್ತೀವಿ ನಾವು, ಒಂದು ಹ್ರಸ್ವ ಸ್ವರ, ಒಂದು ದೀರ್ಘ ಸ್ವರ. ಈ ದೀರ್ಘ ಸ್ವರಗಳದಾವಲ್ವಾ, ಅವುಗಳಿಗೆ ನಾವು ಇನ್ನೊಂದು ಹೆಸರು ಏನಂತ ಕರಿತೀವಿ? ನಿಪಾತ ಅಂತ ಹೇಳಿ ಕರಿತೀವಿ. ಒಂದೆರಡು ಹಂಗೆ ಎಕ್ಸಾಂಪಲ್ ಯಾವ್ದಾವ್ದಪ್ಪ ಅಂತ ತಿಳಿಸೋದಾದ್ರೆ, ಆ, ಇ, ಉ, ಎ, ಓ ಈ ರೀತಿಯಾಗಿ ಬರ್ತಕ್ಕಂತಹ ದೀರ್ಘ ಸ್ವರಗಳು. ಒಟ್ಟು ದೀರ್ಘ ಸ್ವರಗಳು ಏಳು ಅದಾವು. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ. ಇದಷ್ಟು ಬರೀ ಎಷ್ಟ್ ಜಸ್ಟ್ ಎಕ್ಸಾಂಪಲ್ ತಿಳಿಸಿದೆ ನಾನು. ಈ ರೀತಿ ಬರ್ತಕ್ಕಂಥ ದೀರ್ಘ ಸ್ವರಗಳಿಗೆ ನಾವು ಏನಂತ ಕರಿತೀವಿ? ನಿಪಾತ ಅಂತ ಹೇಳಿ ಕರಿತೀವಿ. ಸೊ ಎಕ್ಸಾಂಪಲ್ ಮುಖಾಂತರ ಈ ಕಾನ್ಸೆಪ್ಟ್ ನ ಕ್ಲಿಯರ್ ಮಾಡೋದಾದ್ರೆ, ಮೊದಲನೇ ಎಕ್ಸಾಂಪಲ್ ಏನಿದೆ? ಅದರಿಂದ plus A is equal to ಅದರಿಂದಲೇ ಅಂತ ಇದೆ. ಸೊ ಡೆಫಿನೇಷನ್ ಏನ್ ಹೇಳ್ತಾ ಇದೆ? ಪದಾಂತ್ಯ ಅಸ್ವರಕ್ಕೆ, ಇಲ್ಲಿ ಪೂರ್ವ ಪದದಲ್ಲಿರುವ ಶಬ್ದದ ಕೊನೆಯ ಅಕ್ಷರದಲ್ಲಿರುವ ಸ್ವರ ಯಾವ್ದು ಅನ್ನೋದು ನೋಡ್ಕೋಬೇಕು. ಯಾವ್ದಿದೆ? ಅ ಅನ್ನುವಂತ ಸ್ವರ ಐತಿ. ಅವ್ರ ಏನ್ ಹೇಳತ್ತಾರ? ಅ ಸ್ವರಕ್ಕೆ ಸ್ವರಾದಿ ಶಬ್ದವಾಗಲಿ ಅಥವಾ ನಿಪಾತವಾಗಲಿ ಪರವಾದರೆ, ಅದರ ಮುಂದಗಡೆ ನಿಪಾತ ಅಕ್ಷರ ಬಂದತಿ. ನಿಪಾತ ಅಕ್ಷರ ಅಂದ್ರ ದೀರ್ಘ ಸ್ವರ ಬಂದಿರಬೇಕು, ಅದ್ ಮುಂದ ಬಂದಿರಬೇಕು. ದೀರ್ಘ ಸ್ವರ ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ಲ ಅನ್ನುವಂತಹ ವ್ಯಂಜನ ಹೊಸದಾಗಿ ಆಗಮವಾಗುತ್ತೆ. ಅದನ್ನ ನಾವು ಲಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಸರ್, ಲನ ಯಾಕೆ ತಗೊಂಡ್ರಿ? ಲನ ಯಾಕೆ ತಗೊಂಡ್ವಿ ಅಂದ್ರ ಪೂರ್ವ ಪದದಲ್ಲಿ ಕೊನೆಯ ಅಕ್ಷರದ ಸ್ವರ ಅ ಬಂದತಿ, ಅದರ ಮುಂದ್ಗಡೆ ನಿಪಾತಾಕ್ಷರ ಅಥವಾ ದೀರ್ಘ ಸ್ವರ ಬಂದಾಗ ಅಲ್ಲಿ ಲ ಅನ್ನುವ ವ್ಯಂಜನವೇ ಆಗಮವಾಗಿ ಬರಬೇಕು. ಸೊ ಅದಕ್ಕೋಸ್ಕರ ನಾವು ಲ ಅನ್ನುವಂತಹ ವ್ಯಂಜನವನ್ನ ತಗೊಂಡೇವಿ. ಮತ್ತೆ ಲೇ ಬರ್ದಿರಲ್ಲ ಸರ್, ಇಲ್ಲಿ ಲ ಅನ್ನೋ ವ್ಯಂಜನ ಬರ್ದಿರಿ, ಇಲ್ಲಿ ಲೇ ಬರ್ದಿರಲ್ಲ. ಲೇ ಯಾಕೆ ಬರ್ದನಂದ್ರ ಈ ಸ್ವರ ಹೋಗಿ ಈ ವ್ಯಂಜನ ಅಕ್ಷರದೊಳಗೆ ಸೇರಿಂದ ಈ ಅಕ್ಷರ ಬಂತು. ಸೊ ಅದಕ್ಕಾಗಿ ಅದರಿಂದಲೇ ಅನ್ನೋದು ಲಕಾರಾಗಮ ಸಂಧಿ ಆಗತ್ತೆ. ಇನ್ನೊಂದು ಎಕ್ಸಾಂಪಲ್, ನೋಡುತ್ತ ಪ್ಲಸ್ ಉ is equal to ನೋಡುತ್ತಲೂ ಅಂತ ಇದೆ. ನೋಡುತ್ತ ಅನ್ನುವ ಶಬ್ದದ ಕೊನೆಯಲ್ಲಿ ಬರುವ ಸ್ವರ ಅ ಆಗಿರ್ತತಿ, ಅದ್ರ ಮುಂದ ನಿಪಾತ ಉ ಅನ್ನೋದು ಬಂದತಿ, ಅಂದ್ರ ದೀರ್ಘ ಸ್ವರ ಬಂದತಿ. ಬಂದು ಸಂಧಿ ಕಾರ್ಯ ನಡೆಯುವಾಗ ಲ ಅನ್ನುವಂತಹ ವ್ಯಂಜನ ಬಂದತಿ, ಆದ್ದರಿಂದ ಅದನ್ನ ಲಕಾರಾಗಮ ಸಂಧಿ ಅಂತ ಹೇಳಿ ಕರೀತಾರ. ನೆಕ್ಸ್ಟ್ ಎಕ್ಸಾಂಪಲ್ ಏನ್ ಹೇಳ್ತಾ ಇದೆ? ಐದು ತ ಪ್ಲಸ್ ಈಕ್ಷಿಸುತ್ತ is equal to ಐದು ತ ಲೀಕ್ಷಿಸುತ್ತ ಅಂತ ಇದೆ. ಸೊ ಈ ಪದದ ಕೊನೆಯ ಅಕ್ಷರದಲ್ಲಿರುವ ಸ್ವರ ಯಾವುದು? ಅ ಅನ್ನೋ ಸ್ವರ. ಅದ್ರ ಮುಂದ್ಗಡೆ ನಿಪಾತ ಇ ಅನ್ನೋದು ಬಂದತಿ. ಆವಾಗ ಸಂಧಿ ಕಾರ್ಯ ನಡೆಯುವಾಗ ಲ ಅನ್ನುವಂತಹ ವ್ಯಂಜನ ಬಂದು ಸಂಧಿ ಕಾರ್ಯ ನಡೆದತಿ. ಅದಕ್ಕೋಸ್ಕರ ಅದನ್ನ ಲಕಾರಾಗಮ ಸಂಧಿ ಅಂತೇಳಿ ಕರೀತಾರ. ಇನ್ನೂ ಈಸಿಯಾಗಿ ಕಾನ್ಸೆಪ್ಟ್ ಕ್ಲಿಯರ್ ಮಾಡೋದಾದ್ರೆ ಪೂರ್ವ ಪದದಲ್ಲಿ ಅ ಅನ್ನೋ ಸ್ವರನೇ ಬರಬೇಕು ವಿನಃ ಬೇರೆ ಯಾವ ಸ್ವರವೂ ಬರಬಾರ್ದು. ಅದನ್ನ ಅವ್ರು ಇಲ್ಲಿ ಹೇಳ್ಯಾರ. ಪದಾಂತ್ಯ ಅ ಸ್ವರಕ್ಕೆ, ಪದಾಂತ್ಯದಲ್ಲಿ ಅ ಅನ್ನೋ ಸ್ವರವೇ ಇರಬೇಕು ವಿನಃ ಬೇರೆ ಯಾವ ಸ್ವರ ಬಂದ್ರೂ ಅದು ಲಕಾರಾಗಮ ಸಂಧಿಗೆ ಉದಾಹರಣೆ ಆಗುದಿಲ್ಲ. ಇಲ್ಲಿ ಅ ಅನ್ನೋ ಸ್ವರ ಬರ್ಬೇಕು. ಹಂಗಂತ ಹೇಳಿ ಮತ್ತೆ ಇಲ್ಲಿ ಅ ಅನ್ನೋ ಸ್ವರ ಬಂದು ಇಲ್ಲಿ ಬೇರೆ ಯಾವುದೇ ಸ್ವರ ಬಂದ್ರು ಅಲ್ಲ, ಇಲ್ಲಿ ಅ ಅನ್ನೋ ಸ್ವರ ಬರ್ಬೇಕು, ಇಲ್ಲೇ ನಿಪಾತಾಕ್ಷರಗಳೇ ಬರ್ಬೇಕು, ಅಂದ್ರ ದೀರ್ಘ ಸ್ವರಗಳೇ ಬರ್ಬೇಕು. ಅಂತ ಸಂದರ್ಭದಲ್ಲಿ ಮಾತ್ರ ನಾವು ಲಕಾರಾಗಮ ಸಂಧಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ವಿನಃ ಬೇರೆ ಯಾವ್ದಾದ್ರು ಬಂದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇದಷ್ಟು ಲಕಾರಾಗಮ ಸಂಧಿ ಆಯ್ತು. ಸೊ ಇಷ್ಟೊತ್ತು ಆಗಮ ಸಂಧಿಯ ಪೂರ್ತಿಯಾದಂತಹ ಕಾನ್ಸೆಪ್ಟ್ ಅನ್ನ ಡಿಸ್ಕಸ್ ಮಾಡಿದ್ವಿ. ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂತಹ ಹೆಚ್ಚಿನ ಮಾಹಿತಿಗಾಗಿ ಒಂದಷ್ಟು ಎಕ್ಸಾಂಪಲ್ಸ್ಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಈ ಎಕ್ಸಾಂಪಲ್ಸ್ಗಳು ನಮ್ಮ D S C R T ಪುಸ್ತಕದಲ್ಲಿ ಬರ್ತಕ್ಕಂಥ, ಅಂದರೆ ಗೌರ್ಮೆಂಟ್ ಎಡಿಷನ್ ಪುಸ್ತಕದಲ್ಲಿ ಬರ್ತಕ್ಕಂತಹ ಎಕ್ಸಾಂಪಲ್ಗಳಾಗಿರ್ತವೆ. ಆಮೇಲೆ ಹೇಳಲಿಕ್ಕೆ ಬರೋದಿಲ್ಲ, ಎಷ್ಟೋ ಸಮಯದಲ್ಲಿ ಇವೇ ಎಕ್ಸಾಂಪಲ್ಗಳು ಕ್ವಶನ್ ಪೇಪರಲ್ಲಿ ಬರುವ ಸಾಧ್ಯತೆ ಇರುತ್ತೆ. ಯಾಕೆ ನಾವು ಡಿ ಎಸ್ ಆರ್ ಟಿ ಅಥವಾ ಗೌರ್ಮೆಂಟ್ ಎಡಿಷನ್ನಲ್ಲಿ ಇರ್ತಕ್ಕಂಥ ಎಕ್ಸಾಂಪಲ್ಗಳನ್ನು ಡಿಸ್ಕಸ್ ಮಾಡಬೇಕು ಅಂತ ಹೇಳಿದರೆ, ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಅಪೀಲ್ ಹೋಗಲಿಕ್ಕೆ ನಮಗೆ ರೈಟ್ಸ್ ಇರುತ್ತೆ, ಅಥಾರಿಟಿ ಇರುತ್ತೆ. ಅದಕ್ಕೋಸ್ಕರ ಇವುಗಳನ್ನು ನಾವು ಬರೆದಿಟ್ಟುಕೊಂಡು ನೋಟ್ ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಸೊ ಆಗಮ ಸಂಧಿಗೆ ಒಂದಷ್ಟು ಮಿಕ್ಸಪ್ ಮಾಡಿ ಎಕ್ಸಾಂಪಲ್ ಇದಾವೆ, ಯಾವ ಆಗಮ ಸಂಧಿ ಆಗತ್ತೆ ಅನ್ನೋದನ್ನ ನೋಡೋಣ. ಸೊ ಒಂದನೇದ್ದು ಕೈ ಪ್ಲಸ್ ಅನ್ನು ಕೈಯನ್ನು ಅಂತ ಇದೆ. ಸೊ ಇಲ್ಲಿ ಐ ಅನ್ನುವಂತಹ ಸ್ವರ ಇದೆ, ಇಲ್ಲಿ ಅ ಅನ್ನುವಂತಹ ಸ್ವರ ಬಂದಿದೆ. ಸಂಧಿ ಕಾರ್ಯ ನಡೆಯುವಾಗ ಯ ಅನ್ನುವ ವ್ಯಂಜನ ಬಂದಿದೆ. ಸೊ ಕೈ ಪ್ಲಸ್ ಅನ್ನು ಕೈಯನ್ನು, ಹಾಗಾದ್ರೆ ಇದು ಯಕಾರಾಗಮ ಸಂಧಿ. ಯಾವ ಸಂಧಿ? ಯಕಾರಾಗಮ ಸಂಧಿ. ಸೆಕೆಂಡ್ ಒನ್, ಮರ ಪ್ಲಸ್ ಅನ್ನು ಮರವನ್ನು ಅಂತ ಇದೆ. ಮರ ಅನ್ನುವಂತಹ ಶಬ್ದದಲ್ಲಿ ಕೊನೆಯ ಅಕ್ಷರದ ಸ್ವರ ಯಾವುದು? ಅ. ಅದರ ಮುಂದ್ಗಡೆ ಅ ಅನ್ನುವಂತಹ ಸ್ವರ ಬಂದು ಸಂಧಿ ಕಾರ್ಯ ನಡೆಯುವಾಗ ವ ಅನ್ನುವಂತಹ ವ್ಯಂಜನ ಬಂದು ಸಂಧಿ ಕಾರ್ಯ ನಡೆದಿದೆ. ಅಂದ್ರೆ ಮರ ಪ್ಲಸ್ ಅನ್ನು ಮರವನ್ನು, ಹಾಗಾದ್ರೆ ಇದು ಯಾವ ಸಂಧಿ? ವಕಾರಾಗಮ ಸಂಧಿ. ಇನ್ನ ಮಳೆ ಪ್ಲಸ್ ಇಂದ ಮಳೆಯಿಂದ, ಎ ಅನ್ನುವಂತಹ ಸ್ವರ ಇದೆ, ಇ ಅನ್ನುವಂತಹ ಸ್ವರ ಬಂದಿದೆ. ಸಂಧಿ ಕಾರ್ಯ ನಡೆಯುವಾಗ ಯ ವ್ಯಂಜನ ಆಗಮವಾಗಿದೆ. ಆದ್ದರಿಂದ ಇದನ್ನು ನಾವು ಯಾವ ಸಂಧಿ ಅಂತ ಕರಿತೀವಿ? ಯಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಇನ್ನು ಫೋರ್ತ್ ಒನ್, ಕೈ ಪ್ಲಸ್ ಹಿಡಿದು ಕೈ ಹಿಡಿದು ಅಂತ ಇದೆ. ಕೈ ಅನ್ನುವಂತಹ ಶಬ್ದದಲ್ಲಿ ಐ ಅನ್ನುವಂತಹ ಸ್ವರ ಇದೆ, ಅದರ ಮುಂದ್ಗಡೆ ಇ ಅನ್ನುವಂತಹ ಸ್ವರ ಬಂದು ಸಂಧಿ ಕಾರ್ಯ ನಡೆಯುವಾಗ ವ ಅನ್ನುವ ವ್ಯಂಜನ ಬಂದಿದೆ. ಅದಕ್ಕೋಸ್ಕರ ಅದನ್ನು ನಾವು ವಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಫಿಫ್ತ್ ಒನ್ ನೋಡೋದಾದ್ರೆ ವೃದ್ಧಿ ಪ್ಲಸ್ ಆಗಿ is equal to ವೃದ್ಧಿಯಾಗಿ ಅಂತ ಇದೆ. ವೃದ್ಧಿ ಅಂದಾಗ ಇಲ್ಲಿ ಬರ್ತಕ್ಕಂತಹ ಸ್ವರ ಈ, ಅದರ ಮುಂದ್ಗಡೆ ಇರುವಂತಹ ಸ್ವರ ಆ. ಸಂಧಿ ಕಾರ್ಯ ನಡೆಯುವಾಗ ಯ ಅನ್ನುವಂತಹ ವ್ಯಂಜನ ಆಗಮವಾಗೈತಿ. ಆದ್ದರಿಂದ ಇದನ್ನು ನಾವು ಯಾವ ಸಂಧಿ ಅಂತ ಕರಿಬೇಕು? ಯಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಇದು ಐದು ಎಕ್ಸಾಂಪಲ್ ಆದ್ರೆ ಇನ್ನೊಂದಿಷ್ಟು ಎಕ್ಸಾಂಪಲ್ ಇಲ್ಲಿದಾವ. ಆರನೇದೇನು? ಇದರಿಂದ plus A is equal to ಇದರಿಂದಲೇ. ಇದರಿಂದ ಅನ್ನುವಂಥ ಶಬ್ದದ ಕೊನೆಯ ಅಕ್ಷರದಲ್ಲಿ ಬರುವ ಸ್ವರ ಅ ಆಗೈತಿ, ಅದರ ಮುಂದೆ ನಿಪಾತ ಸ್ವರ ಬಂದತಿ.
ಆದ್ದರಿಂದ ಲ ಅನ್ನುವಂತಹ ವ್ಯಂಜನ ಬಂದತಿ. ಸೊ ಅದಕ್ಕಾಗಿ ಇದರಿಂದಲೇ ಅನ್ನುವಂತಹ ಶಬ್ದ ಯಾವ ಸಂಧಿ? ಲಕಾರಾಗಮ ಸಂಧಿ. ಅದು ಆಕ್ಚುಲಿ ಆಗಮ ಸಂಧಿನೇ. ಆಗಮ ಸಂಧಿಯಲ್ಲಿಯೇ ಮತ್ಯಾವ ಆಗಮ ಸಂಧಿ? ಲಕಾರಾಗಮ ಸಂಧಿ. ಸೆವೆಂತ್ ಒನ್ ಏನಿದೆ? ಶವ ಪ್ಲಸ್ ಆದವು is equal to ಶವವಾದವು. ಶವ ಅನ್ನುವಂತಹ ಶಬ್ದದಲ್ಲಿ ಅ ಅನ್ನುವಂತ ಸ್ವರ ಬಂದಿದೆ, ಇಲ್ಲಿ ಆ ಅನ್ನುವಂತಹ ಸ್ವರ ಬಂದು ಸಂಧಿ ಕಾರ್ಯ ನಡೆಯುವಾಗ ವ ಅನ್ನುವಂತಹ ವ್ಯಂಜನ ಬಂದಿರೋದ್ರಿಂದ ಇದನ್ನ ನಾವು ಏನಂತ ಕರಿತೀವಿ? ವಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಭೇದ ಪ್ಲಸ್ ಇಲ್ಲ, ಭೇದವಿಲ್ಲ. ಭೇದ ಅನ್ನುವಂತಹ ಶಬ್ದದಲ್ಲಿ ಅ ಅನ್ನುವಂತಹ ಸ್ವರ ಬಂದು ಅದ್ರ ಮುಂದ್ಗಡೆ ಇ ಅನ್ನುವಂತಹ ಸ್ವರ ಬಂದಿದೆ. ಅದಕ್ಕೋಸ್ಕರ ಇಲ್ಲಿ ವ ವ್ಯಂಜನ ಆಗಮವಾಗೈತಿ. ಸೊ ವ ವ್ಯಂಜನ ಆಗಮವಾಗೈತಿ ಅಂದ್ರೆ ಅದನ್ನ ನಾವು ವಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ನೈನ್ತ್ ಒನ್, ನೋಡುತ್ತಾ plus A is equal to ನೋಡುತ್ತಲೇ ಅಂತ ಇದೆ. ಇಲ್ಲಿ ಅ ಅನ್ನುವಂತಹ ಸ್ವರ ಬಂದು ಎ ಅನ್ನುವಂತಹ ನಿಪಾತಾಕ್ಷರ ಬಂದೈತಿ. ಅವಾಗ ಲ ಅನ್ನುವಂತಹ ವ್ಯಂಜನ ಆಗಮವಾಗೈತಿ. ಸೊ ಲ ಅನ್ನುವಂತಹ ವ್ಯಂಜನ ಆಗಮವಾಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ನಾವು ಯಾವ ಸಂಧಿ ಅಂತ ಕರಿತೀವಿ? ಲಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಇನ್ನು ಟೆಂತ್ ಒನ್, ಸವಿ ಪ್ಲಸ್ ಆಗು ಸವಿಯಾಗು. ಸವಿ ಅನ್ನುವಂತಹ ಶಬ್ದದಲ್ಲಿ ಇ ಅನ್ನುವಂತಹ ಸ್ವರ ಬಂದತಿ, ಅದ್ರ ಮುಂದ ಆ ಅನ್ನುವಂತಹ ಸ್ವರ ಬಂದು ಸಂಧಿ ಕಾರ್ಯ ನಡೆಯುವಾಗ ಯ ವ್ಯಂಜನ ಆಗಮವಾಗೈತಿ. ಆದ್ದರಿಂದ ಅದನ್ನ ನಾವು ಯಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಇವಷ್ಟು ಎಕ್ಸಾಂಪಲ್ಗಳು ಟೆಕ್ಸ್ಟ್ ಬುಕ್ ಅಲ್ಲಿ ಬಂದಿರತಕ್ಕಂತಹ ಎಕ್ಸಾಂಪಲ್ಗಳಾಗಿದ್ವು. ಅವಕ್ಕ ಇದನ್ನ ನೀವು ಅಷ್ಟು ನೋಟ್ ಮಾಡಿಟ್ಕೊಂಡ್ರೆ ಎಕ್ಸಾಮಿಗೆ ತುಂಬಾ ಯೂಸ್ಫುಲ್. ಈ ರೀತಿಯಾಗಿ ನೀವು ಬಿಡಿಸಿ ಬರೋದು ಸಂಧಿ ಹೆಸರಿಸ್ಲಿಕ್ಕೆ ನಿಮಗೆ ಡಿಸ್ಕ್ರಿಪ್ಟಿವ್ ಪೇಪರಲ್ಲೂ ಕೂಡ ಕೇಳುವ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಬಿಡಿಸಿ ಬರೆಯುವುದನ್ನು ಕೂಡ ಕಲ್ತ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಒಂದ್ಸರಿ ಸಮ್ಮಪ್ ಮಾಡಿ ಹೇಳೋದಾದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಆಗಮ ಸಂಧಿ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದರಲ್ಲಿ ಮುಖ್ಯವಾಗಿ ಮೂರು ವಿಧಗಳು ಅಂತ ಹೇಳಿದ್ವಿ. ಒಂದನೇದ್ದು ಯಕಾರಾಗಮ ಸಂಧಿ, ಎರಡನೇದ್ದು ವಕಾರಾಗಮ ಸಂಧಿ ಅಂಡ್ ಥರ್ಡ್ ಒನ್ ಲಕಾರಾಗಮ ಸಂಧಿ. ಈ ಮೂರು ಸಂಧಿಗಳ ಬಗ್ಗೆ ಈ ಕಾನ್ಸೆಪ್ಟ್ ಅನ್ನ ಇನ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಆದೇಶ ಸಂಧಿ ಅಂದ್ರೆ ಕನ್ನಡ ಸಂಧಿಯಲ್ಲಿ ಬರ್ತಕ್ಕಂತಹ ವ್ಯಂಜನ ಸಂಧಿಯಾಗಿರುವ ಆದೇಶ ಸಂಧಿಯನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. So until bye, have a nice day.